ಹೌದು, ನೀವು ನೋಡ್ತಿರೋ ಈ ಚರಂಡಿಗಳು, ರಸ್ತೆಗಳು, ಸಹಕಾರಿ ಸಂಘದ ಕಟ್ಟಡಗಳೆಲ್ಲ Chikkaballapur ತಾಲೂಕು ದೊಡ್ಡಪೈಲಗುರ್ಕಿ ಪಂಚಾಯಿತಿ ವ್ಯಾಪ್ತಿ ಪೆರೇಸಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬರುವ ಚಿಕ್ಕಪೈಲಗುರ್ಕಿಯಲ್ಲಿ ಸುಮಾರು 100 ಮನೆಗಳನ್ನು ಹೊಂದಿರುವ ಈ ಗ್ರಾಮದಲ್ಲಿ ಕಳೆದ ಒಂದು ವಾರದಿಂದ ಸುಮಾರು 16 ಜನರಿಗೆ ವಾಂತಿ ಭೇದಿಗಳಾಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಕೆಲವರು ಗುಣಮುಖರಾಗಿ ವಿಶ್ರಾಂತಿ ಪಡೆದಿದ್ರೆ ಇನ್ನು 4-5 ಜನ ಪೆರೇಸಂದ್ರ ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ ಹಾಗೂ Chikkaballapur ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಒಮ್ಮೆಲೆ ಇಷ್ಟೊಂದು ಜನರಿಗೆ ಸಾಂಕ್ರಾಮಿಕ ರೋಗದ ಮಾದರಿ ಕಾಯಿಲೆ ಬಂದಿದ್ದರಿಂದ ದಿಗಿಲುಗೊಂಡ ಗ್ರಾಮಸ್ಥರು ಜಿಲ್ಲಾ ಆರೋಗ್ಯಾಧಿಕಾರಿಗಳ ಕಚೇರಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಗೆ ಪತ್ರ ಬರೆದು ತಮ್ಮ ಊರಿನಲ್ಲಿ ಆಗ್ತಿರುವ ಸಮಸ್ಯೆಯನ್ನ ಹೇಳಿಕೊಂಡಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಗ್ರಾಮಕ್ಕೆ ಡಿಎಸ್ಒ, ಟಿಎಚ್ಒ ವೈದ್ಯಾಧಿಕಾರಿಗಳು, ಟಿಎಸ್ಆರ್ಎಚ್ಐಒ ಅಧಿಕಾರಿಗಳು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಭೇಟಿ ನೀಡಿ ಇಡೀ ಗ್ರಾಮವನ್ನ ಪರಿಶೀಲನೆ ನಡೆಸಿದ್ರು. 4-5 ತಂಡಗಳು ಮಾಡಿ ಪ್ರತಿ ಮನೆಯಲ್ಲೂ ಏನೆಲ್ಲ ಸಮಸ್ಯೆ ಆಗಿತ್ತು, ಯಾವ ವೇಳೆ ವಾಂತಿ ಭೇದಿ ಪ್ರಾರಂಭವಾಯಿತು ಅನ್ನೋದನ್ನು ವಿಚಾರಿಸಿ ಗ್ರಾಮದ ಕುಡಿಯುವ ನೀರು ರೋಗಕ್ಕೆ ತುತ್ತಾದವರಿಂದ ಮಲಮೂತ್ರ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ರವಾನಿಸಲಾಗಿತ್ತು. ಸ್ಥಳೀಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆರೋಗ್ಯ ರಕ್ಷಣೆಗೆ ಜಾಗೃತಿ ವಹಿಸಬೇಕಾದ ವಿಚಾರಗಳ ಆಟೋ ಪ್ರಚಾರ ಮಾಡಿಸಲು ಸೂಚಿಸಲಾಗಿದೆ. ಬೇಸಿಗೆ ಕಾಲವಾದ್ದರಿಂದ ಯಥೇಚ್ಛವಾಗಿ ನೀರು ಮತ್ತು ನೀರಿನಾಂಶವುಳ್ಳ ಆಹಾರ ಸೇವಿಸುವಂತೆ ಹಾಗೂ ಅತಿ ಹೆಚ್ಚಾಗಿ ಬಿಸಿಲಿರುವ ಸಮಯ ಬೆಳಗ್ಗೆ 12ರಿಂದ ಮಧ್ಯಾಹ್ನ 3 ಗಂಟೆವರೆಗೂ ನೆರಳಿರುವ ಪ್ರದೇಶದಲ್ಲೇ ಕೆಲಸ ವಗೈರ ಮಾಡಿಕೊಳ್ಳುವಂತೆ ತಿಳಿಸಲಾಗಿದೆ ಅಂತ ಟಿಎಚ್ಒ ಡಾಕ್ಟರ್ ಮಂಜುಳಾ ತಿಳಿಸಿದರು.
ಸೊ ಮಾಹಿತಿ ಬಂದಮೇಲೆ ಇಮಿಡಿಯೇಟಾಗಿ ನಾವು ಟೀಮ್ಸ್ ಆಶಾ ಮತ್ತು ನಮ್ಮ ಸೀನಿಯರ್ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಮತ್ತು ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳನ್ನ ಅಲ್ಲಿ ಕಳಿಸ್ಕೊಟ್ಟಿದ್ದೀವಿ. ಆಶಾಸ್ ಟೀಮ್ ಹಾಕಿದ್ವಿ ಮತ್ತು ನಾನು ತಾಲೂಕು ಆರೋಗ್ಯ ಅಧಿಕಾರಿ ಮತ್ತು ನಮ್ಮ ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳು ಡಾಕ್ಟರ್ ಕೃಷ್ಣ ಪ್ರಸಾದ್ ಸರ್ ಅವರೆಲ್ಲ ಹೋಗಿ ಅಲ್ಲಿ ವಿಸಿಟ್ ಮಾಡಿದ್ದೀವಿ. ವಿಸಿಟ್ ಮಾಡಿ ಸ್ಥಳೀಯರ ಹತ್ರ ಡಿಸ್ಕಸ್ ಮಾಡಿದ್ದೀವಿ. ಮತ್ತು ಪಂಚಾಯತ್ ಮೆಂಬರ್ಸ್ ಇದ್ದರು, ಮತ್ತು PDO ಆಫೀಸಿಂದ ಆಫೀಸರ್ಸ್ ಬಂದಿದ್ದರು. ಸೊ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿದ್ದೀವಿ. ಮನೆ ಮನೆ ಸರ್ವೆ ಮಾಡಿದ್ದಾರೆ. ಸೊ ಒಂದು 10ರಿಂದ 16 ಕೇಸ್ ಇದೆ ಆ ಊರಲ್ಲಿ 10ನೇ ತಾರೀಕಿಂದ ಇಲ್ಲಿವರೆಗೂ ಕಂಡು ಬಂದಿರೋದು. ಸೊ ಯಾರಿಗೂ ಸೀರಿಯಸ್ ಇಲ್ಲ, ಕೆಲವರು ಏನು ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಆರಾಮಾಗಿದ್ದಾರೆ. ಸೊ ಈಗ ಕರೆಂಟ್ 4 ಕೇಸಸ್ ಮಾತ್ರ ನೋಡಿರೋದು. ಇವಾಗ ಇನ್ನೂ ಸರ್ವೆ ನಡೆಯುತ್ತೆ, ಇನ್ನೂ ಒಂದು 10 ದಿನ ಸರ್ವೆ ನಡೆಯುತ್ತೆ. ಸೊ ಅದರ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ ಜನಕ್ಕೆ, ಕ್ಲೀನಾಗಿ ಕೈ ವಾಶ್, ಹ್ಯಾಂಡ್ ವಾಶ್ ಮಾಡ್ಕೊತೀನಿ, ಬಿಸಿ ಊಟ ಮಾಡಿ, ಬಿಸಿ ನೀರು ಕುಡೀರಿ ಅಂತ. ಅದ್ರ ಜೊತೆಗೆ ಅಲ್ಲಿ ಕುಡಿಯೋ ನೀರು ಎಲ್ಲೆಲ್ಲಿದೆಯೋ ಅದು water tank, over head tank ಎಲ್ಲ ಸ್ಯಾಂಪ್ಲಿಂಗ್ ತೊಗೊಂಡಿದ್ದೀವಿ. ಹಾಗೆ ಆ ಒಂದು ಪೇಷಂಟಿಂದನೂ ನಾವು ಮಲ ಸ್ಯಾಂಪಲನ್ನು ತೊಗೊಂಡಿದ್ದೀವಿ. ಸೊ ಇದೆಲ್ಲ ಪರೀಕ್ಷೆ ಕಳಿಸಿದ್ದೀವಿ, ನೋಡೋಣ ರಿಪೋರ್ಟ್ ಏನಾಗುತ್ತೆ. ಅಲ್ಲಿವರೆಗೂ ನಾವು ORS distribution ಮಾಡಿದ್ದೀವಿ, ಆಲ್ಬೆಂಡಜಾಲ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದೀವಿ. ಸೊ ಎಲ್ಲ ರೆಡಿಯಾಗಿದ್ದೀವಿ. PHC ಪೆರೇಸಂದ್ರಾಗ ಸ್ಟಾಕಪ್ ಎಲ್ಲ ರೆಡಿ ಮಾಡಿದ್ದೀವಿ. ಸೊ ರಿಪೋರ್ಟ್ಸ್ ಬಂದಮೇಲೆ ಫರ್ದರ್ ಆ್ಯಕ್ಷನ್, ಅಲ್ಲಿವರೆಗೂ ಸರ್ವೆ ನಡೀತಾ ಇರುತ್ತೆ. ಬಟ್.
ಇನ್ನು ಗ್ರಾಮದಲ್ಲಿ ದಿಢೀರಂತ ವಾಂತಿ ಭೇದಿಗೆ ತುತ್ತಾದ ಜನರ ಬಗ್ಗೆ ಆರೋಗ್ಯಾಧಿಕಾರಿಗಳಿಗೆ ತಿಳಿಸಿದ ಕೂಡಲೇ ಗ್ರಾಮಕ್ಕೆ ಬಂದು ಜಾಗೃತಿ ಮೂಡಿಸಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ತಿಳಿಸಿಕೊಟ್ಟ ಅಧಿಕಾರಿಗಳಿಗೆ ಗ್ರಾಮದ ಯುವ ಮುಖಂಡ ಬೈರಾರೆಡ್ಡಿ ಧನ್ಯವಾದ ತಿಳಿಸಿದರು.
ಇಲ್ಲಿ ಊರಲ್ಲಿ ಸುಮಾರು 8 ದಿವಸದಿಂದ ಎಲ್ರಿಗೂ ಏನೋ ಒಂದು ವಾಂತಿ ಭೇದಿ, ಚಿಕ್ಕ ಮಕ್ಕಳವರು ದೊಡ್ಡವ್ರಿಗೆಲ್ಲ ಈ ಥರ ಆಗ್ತಿರುವಾಗ ಹಾಸ್ಪಿಟಲ್ ಹೋಗಿ ಬರ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಇವಾಗಲೂ ನೋಡಿ, ಇವತ್ತು ಸಹಿತ 4-5 ಜನ ಹಾಸ್ಪಿಟಲ್ ಇದ್ದಾರೆ. ಇವೆಲ್ಲ ಕಾರಣಗಳೇನು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಕಂಡಿಡ್ಕೊಂಡಾಗ ನೀರು ಬಗ್ಗೆ ಸಮಸ್ಯೆಗಳಾಗಿದೆ. ಮತ್ತು ಕ್ಲೀನಿಂಗ್ ಎಲ್ಲ ತುಂಬ ಚರಂಡಿ ಕ್ಲೀನ್ ಮಾಡಿಲ್ಲ ಸರಿಯಾಗಿಲ್ಲ, ಮತ್ತು ಓವರ್ ಟ್ಯಾಂಕ್ ಕ್ಲೀನ್ ಮಾಡಿಲ್ಲ ಸುಮಾರು ದಿವಸದಿಂದ ನನಗೆ ಗೊತ್ತಿದ್ದಂಗೆ ಬೇರೆ ಹತ್ರ ಕ್ಲೀನಿಂಗ್ ಆಗ್ತಾ ಇಲ್ಲ. ಹಿಂಗಿರುವಾಗ ನಾವು ಏನು ಮಾಡಿದ್ವಿ, DHO ಮತ್ತು ಇವರು ತಹಸೀಲ್ದಾರ್ ಅವ್ರಿಗೆ ಇವರಿಗೆಲ್ಲ ಫೋನ್ ಮಾಡ್ಕೊಂಡಾಗ ಮಂಜುಳಾ ಮೇಡಮ್ ಅವರು ಬಂದು ತಂಡೋಪ್ ತಂಡ ಬಂದವರು ಒಂದು 4 ಕಡೆ ತಂಡ ಹೋಗಿ ಊರೆಲ್ಲ ಒಂದು ಸರ್ವೆ ಮಾಡಿಕೊಂಡು SHGಗಳೆಲ್ಲ ಇವರೆಲ್ಲ ಸೇರ್ಕೊಂಡೆಲ್ಲ ಒಂದು ಒಳ್ಳೆ ರೀತಿ ಮಾಡ್ತಾ ಇದ್ದಾರೆ. ಅವರೆಲ್ಲ ಬಂದು ಹೇಳಿ ಒಂದು ಬಿಸಿನೀರು ಕುಡಿಬೇಕಿನ್ಮೇಲೆ ಅಂತ ಹೇಳಿದ್ದಾರೆ. ಮತ್ತು ವಾಟರ್ ಸ್ಯಾಂಪಲ್ ತೊಗೊಂಡೋಗಿದ್ದಾರೆ, ಟೆಸ್ಟ್ ಮಾಡಿ ಮುಂದಿನ ದಿನಗಳು ಒಳ್ಳೆ ರೀತಿ ಕ್ರಮ ತೊಗೊತಾರಂತ ಆಸೆ ನಮಗಿದೆ. ಏನಂದರೆ ಜನಗಳೆಲ್ಲ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂದ್ರೆ ಬಿಸಿನೀರು ಕುಡಿಬೇಕಾಗತ್ತೆ ಅಂತ ಹೇಳಿದ್ದಾರೆ. ಹಂಗೆ ನಾವು ಇದೇ ಥರ ಇಲ್ಲಿ ನಡ್ಕೊತೀವಿ. ಅವರೆಲ್ಲ ಬಂದೋಗೋದಕ್ಕೆ ಅವರಿಗೆಲ್ಲ ಧನ್ಯವಾದ ತಿಳಿಸ್ಕೊಡ್ತೀನಿ.
ಈ ವೇಳೆ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಕಿಶೋರ್, THO doctor Manjula, ಆರೋಗ್ಯಾಧಿಕಾರಿ ನಾರಾಯಣಸ್ವಾಮಿ, ಪೆರೇಸಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ಮತ್ತು ಆಶಾ ಅಂಗನವಾಡಿ ಕಾರ್ಯಕರ್ತರು, ಗ್ರಾಮದ ಹಿರಿಯರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, ENEWS TV, Chikkaballapur.